ಇವಾಗ ಯಾವುದೇ ರೀತಿ ಮೋದಿ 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 ಎಲ್ಲ ಹೋಯ್ತು. ಈಗ ರಾಮ ಮಂದಿರ ಇವತ್ತೊಂದು ಕಾರ್ಯಕ್ರಮ ಅಲ್ಲ, ರಾಜೀವ್ ಗಾಂಧಿ ಕಾಲದಲ್ಲಿ ಅನುಷ್ಠಾನಗೊಂಡು ಇವಾಗ ಏನಿದ್ರೇನೋ ಕಾಂಗ್ರೆಸ್ ಕಾಂಗ್ರೆಸ್, ಹಸ್ತಕ್ಕೆ ಮತ ದೇಶಕ್ಕೆ ಹಿತ. 2 ಲಕ್ಷದಿಂದ ಹೆಚ್ಚು ಅಂತರದಿಂದ ಜಯಶೀಲರಾಗಿ ಮಾಡೇ ಮಾಡ್ತೀವಿ ಅಂತ. ಅಮೇರಿಕನ್ ಶೂಟು ಇದೆಲ್ಲ ಯೂಸ್ ಮಾಡ್ತಾರೆ. ಇಂಡಿಯನ್ ಪ್ರಾಡಕ್ಟ್ ಯಾವ್ದು ಯೂಸ್ ಮಾಡ್ತಾ ಇದ್ದಾರೆ? ಯಾವುದಿಲ್ಲ. ಸುಮ್ಮನೆ ಬಾಯಿ ಮಾತಲ್ಲಿ ಮೇಕ್ ಇನ್ ಇಂಡಿಯಾ ಅಂತ ಇದ್ದಾರೆ. ಇದರಿಂದ ಗೊತ್ತಾಗುತ್ತೆ ಇವರೆಲ್ಲ, ಇವ್ರಿಗೆಲ್ಲ ಏನಾದ್ರು ಐಷಾರಾಮಿ ಜೀವನ ಬೇಕು, ಐಷಾರಾಮಿ ವ್ಯಕ್ತಿಗಳು ಬೇಕು, ಇವ್ರಿಗೆ ಬಡವರು ಬೇಡ. ನಮಸ್ಕಾರ, ನಾನು ನಿಮ್ಮೆಲ್ಲರ ನೆಚ್ಚಿನ ಡಿಎಂ ಹೇಮಂತ್ ಕುಮಾರ್, ಕರ್ನಾಟಕ ರಾಜ್ಯ ಕಾರ್ಯದರ್ಶಿ, ಹಿಂದುಳಿದ ವಿಭಾಗ, ಕೆಪಿಸಿಸಿ. ಈ ಬಾರಿ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಅಭಿವೃದ್ಧಿ ಹರಿಕಾರರು ಆದಂತಹ ಡಿಕೆ ಸುರೇಶ್ ಅಣ್ಣನವರು ಈ ಬಾರಿ 2 ಲಕ್ಷಕ್ಕಿಂತ ಹೆಚ್ಚು ಅಂತರದಿಂದ ಜಯಶೀಲರಾಗಿ ಮಾಡೇ ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತೀವಿ. ಏನು ಇವು 5 ಗ್ಯಾರಂಟಿ ನಮ್ಮ ದಕ್ಷ ಆಡಳಿತ, ಸಮರ್ಥ ನಾಯಕರನ್ನ ದಕ್ಷ ಆಡಳಿತ ನಡೆಸಿದ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಇದು ಯೋಜನೆಗಳು ಸಂಪೂರ್ಣವಾಗಿ ಯಶಸ್ವಿಯಾಗಿ ಎಲ್ಲರ ಜನರನ್ನು ತಲುಪಿದೆ. ಈ ಬಾರಿ ಆ 5 ಕಾರ್ಯಕ್ರಮಗಳು ನಮ್ಮ ಕೈ ಹಿಡಿದು ಎಲ್ಲ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಬಂದೇ ಬರುತ್ತೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.
ಸರ್, ಇಡೀ ಕರ್ನಾಟಕದಲ್ಲಿ ಏಕೈಕ ಸಂಸದರಂದ್ರೆ ಡಿಕೆ ಸುರೇಶ್ ಅವರು ಒಬ್ಬರೇ ಕಾಂಗ್ರೆಸ್ ಪಕ್ಷದಿಂದ. ಆದ್ರೆ 25 ಸಂಸದರನ್ನ ಬಿಜೆಪಿ ಅವರು ಕೊಟ್ಟಿದ್ದಾರೆ. ಎಲ್ಲೂ ಕೂಡ ಒಬ್ರು ಹೋಗಿ ಮೋದಿಯವರ ಹತ್ರ ಅನುದಾನದಾಗ್ಲಿ ಕರ್ನಾಟಕದ ಇಂಪ್ರೂವ್ಮೆಂಟ್ಗಾಗ್ಲಿ ಮಾತಾಡ್ಲಿಲ್ಲ. ಇಲ್ಲಿ ಡಿಕೆ ಸುರೇಶ್ ಅವರು ಮಾತ್ರ ಏಕೈಕವಾಗಿ ಮಾತಾಡ್ತಾರೆ ಕರ್ನಾಟಕ ಆಗಿರೋ ಅನ್ಯಾಯದ ಬಗ್ಗೆ. ಏನ್ ಹೇಳ್ತಾರೆ ಸರ್ ಅದು?
ನಾಡು ನುಡಿ ಜಲಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಡಿಕೆ ಸುರೇಶ್ ಅಣ್ಣನವರು. ಈ ರೀತಿ ಕನ್ನಡದ ಬಗ್ಗೆ, ನಾಡು ನುಡಿ ಜಲಕ್ಕಾಗಿ ಹಾಗೂ ನಮ್ಮ ತೆರಿಗೆಗಾಗಿ ಹೋರಾಟ ಮಾಡಿದ ಏಕೈಕ ಕನ್ನಡಿಗ ಅಂದರೆ ನಮ್ಮ ಡಿಕೆ ಸುರೇಶ್ ಅಣ್ಣನವರು. ನಮ್ಮ ಡಿಕೆ ಸುರೇಶ್ ಅಣ್ಣನವರು ನಮ್ಮ ಗ್ರಾಮಾಂತರ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನು ಮಾಡಿ ಇವತ್ತು ಇಡೀ ದೇಶದಲ್ಲಿ ಒಬ್ಬ ಉತ್ತಮ ಸಂಸದರಲ್ಲಿ ನಮ್ಮ ಡಿಕೆ ಸುರೇಶನು ಸಹ ಒಬ್ಬರು. ನಮ್ಮ ಕಾರ್ಯಕರ್ತರು ಬಿಸಿಲಂದಿರ ಚಳಿ ಅಂದಿರ ಇವತ್ತು ಬಿಸಿಲಲ್ಲಿ, ಉರಿ ಬಿಸಿಲಲ್ಲಿ ಇವತ್ತು ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ. ಆಮೇಲೆ ಈ ಓಟಿನ ಚೀಟಿಗಳನ್ನ ಬರೆದು ಬರೆದು ತಲುಪಿಸ್ತಾ ಇದ್ದಾರೆ. ಇವತ್ತು ಬೂತ್ಗಳು ಬೂತ್ ನಂಬರ್ ಆಗಿರಲಿ, ಅವರು ಯಾವ ಬೂತಲ್ಲಿದ್ದಾರೆ ವೋಟರ್ಸು, ಅವ್ರಿಗೆಲ್ಲ ಮಾಹಿತಿ ನೀಡ್ತಾ ಇದ್ದಾರೆ. ಇದನ್ನು ನಾವು ಪ್ರಶಂಸಿಸಬೇಕಾಗುತ್ತೆ. ಇವತ್ತು ನಮ್ಮ ಕಾರ್ಯಕರ್ತರು ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಉತ್ತರಳ್ಳಿ ಭಾಗದಲ್ಲಾಗಲಿ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಎಲ್ಲ ಭಾಗಗಳಲ್ಲಿ ಕಾರ್ಯಕರ್ತರು ಇವತ್ತು ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸುರೇಶ್ ಅಣ್ಣನಿಗೋಸ್ಕರ. ಮೇಕೆದಾಟು ಯೋಜನೆ ನಾವು ನೀವು ಕಂಡಂತೆ ಇವತ್ತು ಮೇಕೆದಾಟು ಯೋಜನೆಯಲ್ಲಿ ನಮ್ಮ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಹಾಗೂ ನಮ್ಮ ಸಿದ್ದರಾಮಯ್ಯನವರು ಹಾಗೂ ನಮ್ಮ ಸುರೇಶ್ ಅಣ್ಣನವರು ಹಾಗೂ ಹಲವು ಮುಖಂಡರು ಎಲ್ಲ ಕ್ಷೇತ್ರದಲ್ಲಿ, ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಎಲ್ಲ ಕ್ಷೇತ್ರದ ಮುಖಂಡರುಗಳು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮೇಕೆದಾಟು ಪಾದಯಾತ್ರೆಯನ್ನು ಯಶಸ್ವಿಗೊಳಿಸಿರ್ತಾರೆ. ಈಗ ಏನಂದರೆ ಮೇಕೆದಾಟು ಯೋಜನೆ ನಮ್ಮ ಉತ್ತಮವಾಗಿ ನಾವೆಲ್ಲ ನಮ್ಮ ರಾಜ್ಯ ಸರ್ಕಾರದಿಂದ ಏನೇನು ಆಗಬೇಕೆಲ್ಲ ಆಗಿದೆ. ಬಟ್ ಕೇಂದ್ರ ಸರ್ಕಾರ ಅದಕ್ಕೆ ಸ್ಪಂದಿಸಿದ್ರೆ ಮೇಕೆದಾಟು ಯೋಜನೆ ಯಶಸ್ವಿಯಾಗಿ ಆಗುತ್ತೆ.
ಸರ್, ಏನ್ ರಾಮ ಮಂದಿರ ನಿರ್ಮಾಣ ಮಾಡಿದ್ದಾರೆ, ಇದು ಬಿಜೆಪಿಯವರು ತಮ್ಮದೇ ರಾಮ ಮಂದಿರ ಅಂತ ತಿಳುವಳಿಕೆ ಮಾಡಿಕೊಂಡು ರಾಜಕೀಯ ಮಾಡ್ತಾರೆ. ಏನ್ ಹೇಳ್ತೀರಾ ಸರ್ ಅದು?
ನೋಡಿ, ಇವತ್ತು ರಾಮ ಮಂದಿರ ಇವತ್ತೊಂದು ಕಾರ್ಯಕ್ರಮ ಅಲ್ಲ. ರಾಜೀವ್ ಗಾಂಧಿ ಕಾಲದಲ್ಲಿ ಅನುಷ್ಠಾನಗೊಂಡು ಸ್ಥಳ ಪರಿಶೀಲನೆ ಆಗಿ ಕೋರ್ಟಲ್ಲಿ ನಿರಂತರವಾಗಿ ಹೋರಾಟ ಮಾಡಿ ಇವಾಗ ಸುಪ್ರೀಂ ಕೋರ್ಟಿಂದ ಆರ್ಡರ್ ಆಗಿ ಈಗ ರಾಮ ಮಂದಿರ ಕಂಪ್ಲೀಟ್ ಆಗಿರ್ಬೋದು. ಬಟ್ ಎಲ್ಲ ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕನೂ ಅದಕ್ಕೆ ಧನ ಸಹಾಯ ಮಾಡಿರ್ತಾರೆ. ಆಮೇಲೆ ಏನು ರಾಮ ಮಂದಿರದಲ್ಲಿ ಇವತ್ತು ರಾಮ ನಮ್ಮದು ನಮ್ಮದು ಅಂತಾರೆ. ಇವತ್ತು ಸ್ವತಂತ್ರ ನಂತರ ಎಷ್ಟು ರಾಮರ ದೇವಸ್ಥಾನ ಕಾಂಗ್ರೆಸ್ ಪಕ್ಷ ಕಟ್ಟಿದೆ. ಇವತ್ತು ಮುಜರಾಯಿ ಇಲಾಖೆ ಇರ್ಬೋದು, ಎಷ್ಟು ಇವತ್ತು ದೇವರು ದೇವರು ನಾವು ಹಿಂದೂಗಳು ಅಂತಾರಲ್ಲ, ಎಷ್ಟು ಮುಜರಾಯಿ ಇಲಾಖೆ ಸಂಬಂಧಪಟ್ಟ ದೇವಸ್ಥಾನಗಳಿಗೆ ಎಷ್ಟು ದೇವಸ್ಥಾನಗಳನ್ನ ಇವರು ಉದ್ಧಾರ ಮಾಡಿದ್ದಾರೆ. ಒಂದು ಬಣ್ಣ ಹೊಡೆದಿರೋದಾಗಲಿ, ಇನ್ನೊಂದು ಜೀರ್ಣೋದ್ಧಾರ ಮಾಡಿರೋದಾಗಲಿ ಯಾವುದೂ ಇಲ್ಲ, ಶೂನ್ಯ ಇವರು BJP ಸರ್ಕಾರ ಮಾಡಿರೋದು. ಸುಮ್ಮನೆ ನಾವು ಮಾಡಿದ್ದೀವಿ, ರಾಮ ಮಂದಿರ ಮಾಡಿದ್ದೀವಿ, ಇವರೇನು ಮಾಡಿಲ್ಲ, ಕೈಯಿಂದ ಬಂಡವಾಳ ಏನು ಹಾಕಿಲ್ಲ. ಇದೆಲ್ಲ ಪ್ರತಿಯೊಬ್ಬ ಭಾರತೀಯ ನಾಗರಿಕರು ಅದಕ್ಕೆ ಬಂಡವಾಳ ಹಾಕಿದ್ದಾರೆ, ಒಂದು ಧನ ಸಹಾಯ ಮಾಡಿದ್ದಾರೆ. ದಯವಿಟ್ಟು ನಾವು ಮಾಡಿದ್ವಿ ನಾವು ಮಾಡಿದ್ವಿ ಅಂತ ದಯವಿಟ್ಟು ಜನರನ್ನ ದಾರಿ ತಪ್ಪಿಸ್ಬೇಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಸೊ ಮೇಕ್ ಇನ್ ಇಂಡಿಯಾ ಬಗ್ಗೆ ನಿಮ್ಮ ಅನಿಸಿಕೆ?
ಇವತ್ತು Modi make in India make in India ಅಂತಾರೆ. ಬರೀ ಸುಳ್ಳು ಹೇಳಿ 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 ಜನರು ಮೋಸ ಮಾಡಿದಾಯಿತು. ಅದರ ಸಮಯನೂ ಮುಗ್ದೋಯ್ತು, ಇವಾಗ ಎಕ್ಸ್ಪೈರಿ ಡೇಟ್ ಆಗೋಯ್ತು. ಇವಾಗ ಯಾವುದೇ ರೀತಿ ಮೋದಿ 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 ಎಲ್ಲ ಹೋಯ್ತು. ಇವಾಗ ಏನಿದ್ರೇನೋ ಕಾಂಗ್ರೆಸ್ ಕಾಂಗ್ರೆಸ್, ಹಸ್ತಕ್ಕೆ ಮತ ದೇಶಕ್ಕೆ ಹಿತ. ಇವತ್ತು ಮೇಕ್ ಇನ್ ಇಂಡಿಯಾ ಅಂತಾರಲ್ಲ ಮೋದಿ, ಅವ್ರು ಯೂಸ್ ಮಾಡೋ ಯಾವ್ದನ ಮೇಕ್ ಇನ್ ಇಂಡಿಯಾ ಪ್ರಾಡಕ್ಟ್ ಯಾವ್ದನ ಒಂದು ಯೂಸ್ ಮಾಡ್ತಾರೆ. ಅವ್ರ ಕಾರು BMW, Rolls ರಾಯಲ್ಸು, ವಾಚ್ ಬಂದು ಇಟಾಲಿಯನು, ಆಮೇಲೆ ಸ್ಪೆಕ್ಸ್ ಬಂದು ಇಟಾಲಿಯನು, ಅಮೇರಿಕನ್ ಶೂಟು ಇದೆಲ್ಲ ಯೂಸ್ ಮಾಡ್ತಾರೆ. ಇಂಡಿಯನ್ ಪ್ರಾಡಕ್ಟ್ ಯಾವ್ದು ಯೂಸ್ ಮಾಡ್ತಾ ಇದ್ದಾರೆ? ಯಾವುದಿಲ್ಲ. ಸುಮ್ಮನೆ ಬಾಯಿ ಮಾತಲ್ಲಿ ಮೇಕ್ ಇನ್ ಇಂಡಿಯಾ ಅಂತ ಇದ್ದಾರೆ. ಇವತ್ತು ರಾಮ ಮಂದಿರ ಓಪನಿಂಗ್ ಆಯಿತು, ಭಾರತದ ಪ್ರಥಮ ಪ್ರಜೆ ಭಾರತೀಯ ರಾಷ್ಟ್ರಪತಿನೇ ಕರೆದಿಲ್ಲ ಇವರು. ಆಮೇಲೆ ಯಾವುದೇ ರೀತಿ ನೀವು ನೋಡಿರ್ಬೋದು, ಯಾವುದೇ ರೀತಿ ಒಬ್ಬರು ಬಡವರಾಗಲಿ, ಒಬ್ಬ ರೈತ ಆಗಲಿ, ಒಬ್ಬ ಕೂಲಿ ಕಾರ್ಮಿಕ ಆಗಲಿ, ಒಬ್ಬ BBMP ಕಾರ್ಮಿಕ ಆಗಲಿ, ಯಾವುದೇ ಒಬ್ಬ ಸಣ್ಣ ಲೋ ಕ್ಲಾಸ್ ಪೀಪಲ್ ಅಂತೇನು ನಾವು ಬಡ ಜನತೆ ಅಂತೇನು ಹೇಳ್ತೀವಿ, ಒಬ್ಬರು ಅದಕ್ಕೆ ಯಾವುದೇ ರೀತಿ ರಾಮ ಮಂದಿರಕ್ಕೆ ಅನುದಾನ ನೀಡಿಲ್ಲ. ಇದರಿಂದ ಗೊತ್ತಾಗುತ್ತೆ ಇವರಿಗೆಲ್ಲ ಏನಾದರೂ ಐಷಾರಾಮಿ ಜೀವನ ಬೇಕು, ಐಷಾರಾಮಿ ವ್ಯಕ್ತಿಗಳು ಬೇಕು, ಇವ್ರಿಗೆ ಬಡವರು ಬೇಡ, ಬಡವರು ಕಷ್ಟ ಸುಖಗಳು ಇವ್ರು ಬೇಡ. ಇವತ್ತು ನಮ್ಮ ರಾಜ್ಯದಲ್ಲಿ ಬರಪೀಡಿತ ಪ್ರದೇಶಗಳಿಗೆ ಯಾವುದೇ ರೀತಿಯ ಪರಿಹಾರ ನೀಡಿಲ್ಲ. ಇವತ್ತು ಸುಪ್ರೀಂ ಕೋರ್ಟಿಂದ ಆರ್ಡರ್ ಆಗಿದೆ, ಬರ ಪೀಡಿತ ಪ್ರದೇಶಗಳಿಗೆ ಅನುದಾನ ರಿಲೀಸ್ ಮಾಡಬೇಕು ಅಂತ ಇವತ್ತೇನು ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ. ಇದರಿಂದ ನಮ್ಮ ರಾಜ್ಯಕ್ಕೆ, ನಮ್ಮ ಸಿದ್ದರಾಮಯ್ಯನವರಿಗೆ ಹಾಗೂ ಉಪಮುಖ್ಯಮಂತ್ರಿಯಾಗಿರುವ DK Shivakumar ಅವರಿಗೆ ಸಿಕ್ಕ ಜಯ ಅಂತ ನಾವು ಭಾವಿಸ್ತೀವಿ.